ನಾವು ಏನು ಮಾಡ್ತಾಯಿದ್ದೀವಿ ಅಂತಂದರೆ ಮನೆಯಲ್ಲಿ ಪಾನಿಪುರಿ, ಪಾನಿಪುರಿನ ಗೋಲ್ಗಪ್ಪ ನಮ್ಮನು ಗೋಲ್ಗಪ್ಪ ಗೋಲ್ಗಪ್ಪ ಹೆಂಗೆ ಮಾಡೋದು ಅಂತ ಮನೆಯಲ್ಲಿ ತೋರಿಸ್ತೀವಿ. ಈ ಪಾನಿದು ಪೌಡ್ರು ತೆಗೆದು ಇದಕ್ಕೆ ಮಿಕ್ಸ್ ಮಾಡ್ಕೊಂಡಿದ್ದೀವಿ. ಇಲ್ಲೆಲ್ಲ ರೆಡಿ ಆಗ್ತಾಯಿದೆ. ಹಾಗೆ ಸ್ವಲ್ಪ ಈರುಳ್ಳಿ ಜೊತೆಗೆ ಒಂಚೂರು ಏನಿದು ಕೊತ್ತಂಬರಿ ಸೊಪ್ಪು. ಇದನ್ನು ಹಚ್ಚಿದ್ದು ನಾನು, ಇದನ್ನೆಲ್ಲ ಹಚ್ಚಿದ್ದು ನಾನು, ಅದನ್ನ ಹಚ್ಚಿದ್ದು ನಾನು. ಆದರೆ ಅವಳು ಡವ್ ಮಾಡ್ತಾವಳೆ, ಈಗ ವೀಡಿಯೋ ಮಾಡ್ತಾರೋದಕ್ಕೆ ಡವ್ ಮಾಡ್ಕೊಂಡು ಹೋಗಿ ಅಲ್ಲಿ ನೋಡಿ ಹುಣ್ಸೆಹಣ್ಣು ಹುಣ್ಸೆಹಣ್ಣು ಸಿಗ್ತಾವಳೆ. ಜೊತೆಗೆ ಇಲ್ಲಿ ಆಲೂಗೆಡ್ಡೆ ಬೇಯಕ್ಕೆ ಇಟ್ಟಿದ್ದೀವಿ, ಬಟಾಣಿ ಕೂಡ ಬೇಯ್ತಾ ಇದೆ. ನಿಮ್ಮ ಅಂಕಲ್ ಆಡ್ತಾರ, ನಿಮ್ಗೆ ಬುದ್ಧಿ ಇಲ್ಲ. ಇವಳು ಮಾಡಿದ್ದೆಲ್ಲನೂ ಸ್ವಲ್ಪ ಹುಣ್ಸೆಹಣ್ಣೆಲ್ಲ ಹಿಂಡ್ಕೊಂಡು ಹುಣ್ಸೆಹಣ್ಣು ಇದಕ್ಕೆ ಹಾಕೊಂಡು ಸ್ವಲ್ಪ ರುಬ್ಕೋಬೇಕು. ರುಬ್ಕೊಂಡ್ರೆ ಇನ್ನೂ ಸ್ವಲ್ಪ ಟೇಸ್ಟಾಗಿ ಬರ್ತದೆ ಅಂತ ರುಬ್ಕೋತಾ ಇದ್ದೀವಿ. ಪಾನಿ ಕಲರು ಆಹಾ ಚೆನ್ನಾಗಿದೆ. ಈಗ ಕೂಡ ಅವಾಗವಾಗಲೇ ಎಲ್ಲ ಪಾತ್ರೆಗಳನ್ನ ಕ್ಲೀನ್ ಮಾಡ್ಕೋಬೇಕು, ಇಲ್ಲಾಂತಂದರೆ ನಮ್ಮ ಅಮ್ಮ ನಮಗೆ ಕ್ಯಾಗಸ್ ಮಕ್ಕೋಗಿತ್ತೆ. ನೀಟಾಗಿ ಸ್ಮ್ಯಾಶ್ ಆಗಬೇಕು ಅಂತಂದರೆ ಈ ಥರ ಏನಿದು ಇದು ಹಾಕ ಗ್ಲೌಸ್ ಹಾಕೊಂಡು ಮಾಡಬೇಕು ನೋಡಿ. ಹಾಂ, ಹ್ಯಾಂಡ್ ಗ್ಲೌಸ್ ಹಾಕೊಂಡು ಮಾಡಬೇಕು. ಸಾರಿ ಮದರ್ ಇಂಡಿಯಾ. ಅಲ್ಲಿ ಗೋಲ್ಗಪ್ಪ ಮಾಡೋದು ನೋಡಿರ್ತಾರಲ್ಲ, ಸೇಮ್ ಅದೇ ರೀತಿ ಕಲ್ಸ್ಕೋಬೇಕು ಹಿಂಗೆ. ಫೈನಲಿ ನೋಡಿ ಇಷ್ಟು ಪೂರು ಪೂರಿನ ರೆಡಿ ಮಾಡ್ಕೊಂಡಿದ್ದೀವಿ ನೋಡಿ. ಪಾಯಸ ತೂ ರಸಮ್ ರಸಮ್ ರೆಡಿಯಾಗಿದೆ. ರಸ ಪಾನಿ ಪಾನಿ ರೆಡಿ ಆಗೈತೆ. ಇದನ್ನು ನಮ್ಮ ಅಪ್ಪ ಅಮ್ಮಂಗೆ ಕೊಡೋಕೆ ಹೋಗ್ತೀನಿ. ಅಲ್ಲಿಗೆ ಹೋಗಿ ಕೂತ್ಕಮ್ಮ ನೀನು, ಏಯ್ ಇಲ್ಲೇ ಇದೆ ಇಲ್ಲ, ಏ ತಗೊಂಡು ನಮ್ಮ ಕುತ್ಕೋತೈತೆ. ಮೇಡಮ್ ಟೇಸ್ಟ್ ಮಾಡಿ ಮೇಡಮ್, ನಮ್ಮ ಒಂದು ಹೊಸ ಕೈ ಚಳಕ ಮನೆಯಲ್ಲೇ ಮಾಡಿಕೊಂಡು ಆರಾಮಾಗಿ ತಿನ್ಬೋದು. ನಮ್ಮಮ್ಮ ಏನು ಹೇಳ್ತಾರೆ ಇದ್ರ ಬಗ್ಗೆ? ನೀವು ಮನೇಲಿ ಮಾಡಿ ಘಮ ಘಮ ಅನ್ನೋ ಗೋಲ್ಗಪ್ಪನ.